ನಮಸ್ಕಾರ ಎಲ್ರಿಗೂ, welcome to my channel Shwetha's Creations and Vlog. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮೂಗುತಿ ಕಲೆಕ್ಷನ್ಸ್ಗಳನ್ನ ನಾನು ನೀವು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಮೂಗುತಿ ಅಂದ ಚಂದ ಹೌದು, ಮತ್ತು ಅದರಿಂದ ಕೆಲವೊಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಈ ಮೂಗುತಿಯನ್ನು ಹೆಚ್ಚಾಗಿ ನಮ್ಮ ಭಾರತೀಯ ಹುಡುಗಿಯರು ಜಾಸ್ತಿ ಧರಿಸೋದನ್ನು ನಾವು ನೋಡಿದ್ದೀವಿ. ಇದು ಸಂಸ್ಕೃತಿ ಮಾತ್ರ ಅಲ್ಲದೆ ಅದರ ಮಹತ್ವ ಕೂಡ ಕೆಲವೊಂದು ಸರಿ ತೋರಿಸುತ್ತೆ. ಮಹಿಳೆಯರಿಗೆ ಮೂಗು ಚುಚ್ಚೋದು ಕೂಡ ಮುಖ್ಯ ಅಂತ ಕೂಡ ಪರಿಗ ಪರಿಗಣಿಸಲಾಗುತ್ತೆ. ಮತ್ತು ಅದಕ್ಕೆ ಐತಿಹಾಸಿಕ ಮತ್ತು ಸಾಂಸ್ಕೃತಿಕವಾಗಿ ಕೂಡ ತುಂಬಾ ಮಹತ್ವ ಇದೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, ಮೂಗು ಚುಚ್ಚಿಸೋದ್ರಿಂದ ಮಹಿಳೆಯರ ಚೈತನ್ಯ ಜಾಸ್ತಿ ಆಗುತ್ತೆ ಮತ್ತು ಮಾನಸಿಕ ಹಾಗೂ ಮನಸ್ಸಿನ ಮೇಲೆ ಶಾಂತಿಗೆ ಪ್ರಯೋಜನವನ್ನು ನೀಡುತ್ತೆ ಅಂತಲೂ ಕೂಡ ಹೇಳ್ತಾರೆ. ಕೆಲವರಿಗೆ ಮೂಗು ಚುಚ್ಚಿಸ್ಕೊಳ್ಳೋದು ಒಂದು ಪರಂಪರೆ ಮಾತ್ರ ಅಲ್ಲ, ಅದು ಒಂದು ಆಧ್ಯಾತ್ಮಿಕವಾದ ಸಂಬಂಧ ಕೂಡ, ಆಧ್ಯಾತ್ಮಿಕವಾದ ಒಂದು ಕ್ರಿಯೆ ಅಂತಲೂ ಕೂಡ ಹೇಳ್ಬೋದು. ಕೆಲವು ಸಮುದಾಯದವರು ಇದು ಬರೀ ಸಂಸ್ಕೃತಿ ಅಂತಲ್ಲ, ಬರೀ ಅಲಂಕಾರಕ್ಕೆ ಮಾತ್ರ ಈ ರೀತಿಯ ಮೂಗು ಚುಚ್ಚಿಸ್ಕೊತಾರೆ. ಇನ್ನು ಕೆಲವೊಬ್ಬರು ಕೂಡ ಧಾರ್ಮಿಕವಾಗಿ ಕೂಡ ಈ ಈ ರೀತಿ ಮೂಗು ಚುಚ್ಚಿಸ್ಕೊಳ್ಳುವಂಥ ಪದ್ಧತಿಗಳು ಇದೆ. ಈ ಮೂಗು ಚುಚ್ಚಿಸೋದು ಸಾವಿರಾರು ವರ್ಷಗಳ ಹಿಂದಿನ ಹಳೆಯದು. ಇದ್ರ ಮೂಲ ಪ್ರಪಂಚದಾದ್ಯಂತ ಪ್ರಾಚೀನವಾಗಿರೋ ಬೇರೂರಿದೆ ಅಂತಂದ್ರೂ ಕೂಡ ತಪ್ಪಾಗಲ್ಲ. ಸಾಂಸ್ಕೃತಿಕ ಅರ್ಥನ ಮೀರಿ ಅನೇಕ ಜನ ಭಾರತೀಯ ಮಹಿಳೆಯರು ಫ್ಯಾಷನ್ಗೋಸ್ಕರ ಕೂಡ ಈ ಮೂಗುತಿಗಳನ್ನ ಬಳಸ್ತಾರೆ. ಇದರಲ್ಲಿ ತುಂಬ ವಿನ್ಯಾಸವಾಗಿರೋ ಮೂಗುತಿಗಳು ಕೂಡ ಈ ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಒಂದಕ್ಕಿಂತ ಒಂದು ತುಂಬಾ ಜಾಸ್ತಿ ಅಟ್ರಾಕ್ಷನ್ ಆಗಿ ಕಾಣುವಂತಹ ಮೂಗುತಿಗಳು ತುಂಬಾ ಸಿಗುತ್ತೆ ಅಂತ ಹೇಳ್ತಾ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂತೀನಿ, ಮತ್ತು ಮೂಗುತಿ ಕಲೆಕ್ಷನ್ಸ್ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ಮೊದಲನೇ ಬಾರಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನೀವೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಆದಷ್ಟು ತುಂಬ ಒಳ್ಳೆ ಒಳ್ಳೆ ಡಿಸೈನ್ಗಳನ್ನ ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ರಿಗೂ thank you. Miss ಮಾಡದೆ ವಿಡಿಯೋನ ಪೂರ್ತಿ ನೋಡಿ, ತುಂಬಾ ಕಲೆಕ್ಷನ್ಸ್ ಇದೆ.